Hi super moms, welcome to our channel. ಇವತ್ತಿನ ವಿಡಿಯೋದಲ್ಲಿ ನಮ್ಮ ಮನೆಯಲ್ಲಿ ಬೋಗಿ ಹಬ್ಬನ ಯಾವ ರೀತಿ ಆಚರಣೆ ಮಾಡಿದ್ವಿ, ಮನೆ ಮುಂದೆ ರಂಗೋಲಿ ಹೇಗೆ ಹಾಕಿದ್ವಿ, ಹಾಗೆ ಬೋಗಿ ಮಂಟಲು ಹಾಕಿದ್ದೀವಿ ಅದು ಹೇಗೆ, ಮತ್ತು ಬೋಗಿ ದಾನನ ಕೊಟ್ಟಿದ್ದೀವಿ ಅದು ಹೇಗೆ, ಆಮೇಲೆ ಸಾಯಂಕಾಲ ನಮ್ಮ ಕುಶಲಾಗೆ ಫಲ ಎರೆದಿದ್ದೀವಿ, ಅಂದರೆ ಹಣ್ಣು ಎರಿತೀವಿ ಅಂತೀವಲ್ಲ ಅದು, ಅದನ್ನೆಲ್ಲ ಹೇಗೆ ಮಾಡಿದ್ದೀವಿ ಅನ್ನೋದು ಈ ವಿಡಿಯೋದಲ್ಲಿ ನಿಮ್ಮ ಜೊತೆಗೆ ಶೇರ್ ಮಾಡ್ತಾಯಿದ್ದೀನಿ. ಹಬ್ಬದ ದಿನ ಎಷ್ಟು ಬೇಗ ಎದ್ರೂ ಟೈಮೇ ಸಾಲಲ್ಲ, ಹಾಗಾಗಿ ನಾನು ಬೇಗ ಎದ್ದು ರಂಗೋಲಿ ಹಾಕ್ತಾಯಿದ್ದೀನಿ. ವಾಣಿ ಮತ್ತು ಕಾರ್ತಿಕ್ ಹೈದ್ರಾಬಾದಿಂದ ಲೇಟಾಗಿ ಬಂದು ಮಲಗಿದ್ರು. ನಮ್ಮ ಬಸವ ಕೂಡ ಹಾಗೆ ಲೇಟಾಗಿ ಬಂದು ಮಲಗಿದ್ದ. ನನ್ನ ಮಗಳು ಕೂಡ ಡ್ಯೂಟಿ ಇತ್ತಲ್ಲ, ಹಾಗಾಗಿ ನಾನು ಬೇಗ ಎದ್ದು ರಂಗೋಲಿ ಹಾಕೋದು ಶುರು ಮಾಡೋಷ್ಟೊತ್ತಿಗೆ ಅವರು ಕೂಡ ಎದ್ದರು. ಇನ್ನು ನಮ್ಮ ಎದುರು ಮನೆಯವರೇ ಯಾವಾಗಲೂ ಬೋಗಿ ಮಂಟಲು ಹಾಕೋದು, ಅವರು ಆಗಿದಾಗೆ ನಾವು ಅದರಲ್ಲೇ ಎಲ್ಲರೂ ಕೂಡಿ ಬೋಗಿ ಮಂಟಲನ್ನು ಹಾಕ್ತಾಯಿದ್ದೀವಿ. ಈಗ ನೋಡಿ, ನಮ್ಮ ವಾಣಿ ಕೂಡ ಎದ್ದು ಬಂದು ಜಾಯ್ನ್ ಆದ್ಲು. ನನ್ನ ಮಗಳು ವಿದ್ಯಾಶ್ರೀ ಕೂಡ ಎದ್ದು ಬಂದು ರಂಗೋಲಿ ಹಾಕೋದಕ್ಕೆ ಜಾಯ್ನ್ ಆದ್ಲು. ಯಾಕಂದರೆ ದೊಡ್ಡ ಅಂಗಳ ಇದೆ ಅಲ್ಲ ನಮ್ಮ ಮನೆ ಮುಂದೆ, ಹಾಗಾಗಿ ನನ್ನ ಮಗ ಕೂಡ ಹೀಗೆ ಬಂದು ಮಲಗಿದ್ದ. ಆದ್ರೂ ಬೋಗಿ ಮಂಟಲು ಎಲ್ಲರೂ ಒಂದೊಂದು ಕಟ್ಟಿಗೆಯನ್ನು ಹಾಕಿ ಆ ಬೋಗಿ ಮಂಟಲ್ ಹತ್ರ ಸ್ವಲ್ಪ ಕುಂತು ಚಳಿ ಕಾಸ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂದದಕ್ಕೆ ಕಾರ್ತೀಕು, ಮಹೇಶು ಎಲ್ಲರೂ ಕೂಡ ಎದ್ದು ಬಂದರು. ಬಟ್ ಮಕ್ಳಿಗೆ ಮಾತ್ರ ಎಬ್ಸೋದು ಬೇಕಾಗಿಲ್ಲ ನೋಡಿ, ನಮ್ಮ ಪಕ್ಕದ ಮನೆ ಹುಡುಗ ಎದ್ದುಬಿಟ್ಟಿದ್ದಾನೆ. ಇನ್ನು ಎಲ್ಲರೂ ಬೋಗಿ ಮಂಟಲನ್ನು ಹಾಕ್ಕೋತಾ ಚಳಿ ಕಾಸ್ಕೊಳ್ಳೋಣ ಸ್ವಲ್ಪ, ಯಾಕಂದರೆ ಹವಾಮಾನ ಕೂಡ ಸ್ವಲ್ಪ ಚಳಿನೇ ಇತ್ತು. ಇನ್ನು ಈ ಬಿಸಿ ಬೆಚ್ಚಗೆ ಈ ಉರಿಯಲ್ಲಿ ಸ್ವಲ್ಪ ಚಳಿ ಕಾಸ್ಕೊಂಡ್ವಿ. ಹೀಗೆ ಕೂತ್ರೆ ಇನ್ನು ರಂಗೋಲಿ ಹಿಂದಕ್ಕೆ ಬೀಳುತ್ತಾ ಅಂಥೇಳಿ ನಾನು ಎದ್ದೋಗಿ ರಂಗೋಲಿ ಹಾಕೋದಕ್ಕೆ ಹೋಗ್ತಾಯಿದ್ದೀನಿ. ಇನ್ನು ರಂಗೋಲಿ ಹಾಕೋದೇನು ಮಹಾವಿದ್ಯೆನ, ನಾನು ಹಾಕ್ತೀನಿ ಅಂತೇಳಿ ನಮ್ಮ ಮಹೇಶ ಕೂಡ ಕಲರ್ ತುಂಬ್ತಾ ಇದ್ದಾನೆ ನೋಡಿ. ಫೈನಲಿ ಎಲ್ಲರೂ ಸೇರಿಸಿ 4 ರಂಗೋಲಿನ ಹಾಕಿದ್ದೀವಿ ನೋಡಿ. ಇದು ಫಸ್ಟ್ ಹ್ಯಾಪಿ ಪೊಂಗಲು, ಹಾಗೆ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು, ಹ್ಯಾಪಿ ಬೋಗಿ ಅಂತ ಎಲ್ಲನೂ ಹೀಗೆ ಬರೆದು 4 ರಂಗೋಲಿನ ಹಾಕಿದ್ದೀವಿ. ನಾವು ಬೋಗಿ ದಿನ ರಂಗೋಲಿ ಹಾಕಿರ್ತೀವಲ್ಲ, ಹಬ್ಬದ ದಿನ ಹಾಕೋದಿಲ್ಲ. ಯಾಕಂದರೆ ಇದು ಏನು ಕೆಟ್ಟೇ ಹೋಗಿರಲ್ಲ, ಈ ಕಡೆ ಏನು ತಿರುಗಾಡಂಗಿಲ್ಲಲ್ಲ. ಹಾಗಾಗಿ ಇನ್ನು ನಾವು ಹಬ್ಬಕ್ಕೂ ಕೂಡ ಹೊಳೆ ಸ್ನಾನಕ್ಕೆ, ಊಟಕ್ಕೆ ಹೊರಗಡೆ ಹೋಗ್ತೀವಲ್ಲ, ಇನ್ನು ಟೈಮೂ ಇರಲ್ಲ. ಇಷ್ಟು ಚೆನ್ನಾಗಿರೋ ರಂಗೋಲಿ ಕೆಡ್ಸೋಕ್ಕೂ ಮನಸ್ಸಾಗಲ್ಲಲ್ಲ. ಹಾಗಾಗಿ ನಾವು ಬೋಗಿ ಹಬ್ಬದ ದಿನವೇ ಈ ರೀತಿ 4 ರಂಗೋಲಿನ ಹಾಕಿದ್ದೀವಿ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಎಲ್ಲ ರಂಗೋಲಿನ ಹಾಕಿ ಮುಗಿಸಿ ನಾನಿನ್ನು ದಾನಕ್ಕೆ ಕೊಡಬೇಕಲ್ಲ, ಯಾಕಂದ್ರೆ ದಾನ ಕೊಟ್ಟ ಮೇಲೆ ಸ್ನಾನ ಮಾಡಬೇಕು ಅಂತ ಎಲ್ಲ ದಾನ ಇಡೋದಕ್ಕೆ ಒಳಗಡೆ ಹೋದೆ. ಈಗ ನೋಡಿ, 2 ಮರದಲ್ಲಿ ಇಬ್ಬರಿಗೆ ಕರಿತೀವಿ ನಾವು, ಗಂಡ ಹೆಂಡತಿಗೆ ಕರೆದು ದಾನ ಕೊಡ್ತೀವಿ. ದಾನ ಕೊಡಬೇಕಾದ್ರೂ ಅವ್ರು ಇಸ್ಕೋಬೇಕಾದ್ರೂ ಮಂತ್ರಗಳನ್ನ ಹೇಳ್ತಾರೆ, ಕೇಳಿ.
ಕೇಶವಾಯ ಸ್ವಾಹ, ನಾರಾಯಣಾಯ ಸ್ವಾಹ, ಮಾಧವಾಯ ಸ್ವಾಹ, ಗೋವಿಂದಾಯ ನಮಃ.
ನಮಃ. ಓಂ ಭೂ ಓಂ ಸ್ವಾಹ ಓಂ ತತ್ಸತವರ್ಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ಕಲಿಯುಗೆ ಭರತವರ್ಷ ಭರತಖಂಡೇ ಜಂಬೂದ್ವೀಪೇ ದಕ್ಷಿಣಾಯನೆ ಕ್ರೋಧಿನಾಮ ಸಂವತ್ಸರಃ ಶುಭಯೋಗ ಶುಭಕರಣೆ ಏಂ ವಿಶಿಷ್ಟಾಯಾಂ ಶುಭತಿಥೌ ಪುಷ್ಯಮಾಸೆ ಶುಕ್ಲಪಕ್ಷೆ <coughs> ಪೂರ್ಣಮಾಸೆ ತಿಥಿಯಂತಃ ಆರಿದ್ರ ನಕ್ಷತ್ರ ಪ್ರತ್ಯರ್ಥಂ ಯಜಮಾನಸ್ಯ ಮಮ ಅನ್ಬೇಕು. ಮಮ ಯಜಮಾನಸ್ಯ ನಾಮಧೇಯಸ್ಯ ಹೆಸರು ಹೇಳಬೇಕು.
ರಂಗನಾಥ್.
ರಂಗನಾಥ ನಾಮಧೇಯಸ್ಯ.
ಅರುಣ.
ಅರುಣಾ ನಾಮಧೇಯಸ್ಯ.
ವಿದ್ಯಶ್ರೀ.
ವಿದ್ಯಶ್ರೀ ನಾಮಧೇಯಸ್ಯ.
ಮಹೇಶ್.
ಮಹೇಶ್ ನಾಮಧೇಯಸ್ಯ.
ಕುಶಲ.
ಕುಶಲ ನಾಮಧೇಯಸ್ಯ.
ವಾಣಿಶ್ರೀ.
ವಾಣಿಶ್ರೀ ನಾಮಧೇಯಸ್ಯ.
ಕಾರ್ತಿಕ್.
ಕಾರ್ತಿಕ್ ನಾಮಧೇಯಸ್ಯ.
ಬಸವಪ್ರಸಾದ್.
ಬಸವಪ್ರಸಾದ್ ನಾಮಧೇಯಸ್ಯ ಸಕುಟುಂಬಾನಾಂ ಸಪರಿವಾರಾಣಾಂ ಕ್ಷೇಮ ಶೈರ್ಯ ಧೈರ್ಯ ಆರೋಗ್ಯ ಧನ ಧಾನ್ಯ ಸಕಲ ಸಿದ್ಧಿ ಪ್ರತ್ಯರ್ಥಂ ವಿಶೇಷತಃ ಪೂರ್ಣಮಾಸ ತಿಥಿಯಂತಹ ಭೋಗಿ ಪರಿತ್ಯರ್ಥಂ ದಾನ ಪ್ರದಾನಂಚ ಕರಿಷ್ಯೆ. ದಾನ ಪ್ರದಾನಂಚ.
ದಾನದ ಬಗ್ಗೆ ಕೂಡ ತುಂಬ ಚೆನ್ನಾಗಿ ನಮ್ಗೆ ಹೇಳಿದರು. ಅವರೇ ಹೇಳಿದ್ದು, ದಾನ ಕೊಡಬೇಕಾದ್ರೂ ನಾವು ತಗೋಬೇಕಾದ್ರೂ ಹಾಗೆ ತೊಗೋಬಾರ್ದು, ಮಂತ್ರ ಹೇಳಿ ತೊಗೋಬೇಕು ಅಂತೇಳಿ. ಹಾಗಾಗಿ ಈಗ ಮನೆಗೆ ಬಂದಿರ್ತಾರಲ್ಲ, ಇವರು ಸಾಕ್ಷಾತ್ ಲಕ್ಷ್ಮೀನಾರಾಯಣರೇ ನಮ್ಮ ಮನೆಗೆ ಬಂದಾರಂತ ಭಾವಿಸಿ ಅವರಿಗೆ ಕುಂಕುಮ ಹಚ್ಚಿ ದಾನನ ಕೊಡಬೇಕು. ಹೆಣ್ಮಕ್ಳಿಗಾದರೆ ಕಾಲಿಗೆ ಅರಿಶಿನ ಹಚ್ಚಿ ಹೂವು ಕೊಟ್ಟು ಫಲ ತಾಂಬೂಲ ದಕ್ಷಿಣ ಸಹಿತ ಕೊಡಬೇಕು. ದಾನ ಹೇಗೆ ಕೊಡಬೇಕು ಅನ್ನೋದು ಕೂಡ ಒಂದು ವಿಡಿಯೋ ಮಾಡಿದ್ದೀನಿ. ಆ ವಿಡಿಯೋ ನೀವು ನನ್ನ ವಿಡಿಯೋದಾಗ ಹೋಗಿ ನೋಡ್ಬೋದು. ಯಾಕಂದರೆ ನಾಲ್ಕು ಜನಕ್ಕೆ ಗೊತ್ತಿರಲ್ಲ, ಅವ್ರಿಗೂ ಎಲ್ಲ ಗೊತ್ತಾಗಲಿ ಅಂತ. ಇನ್ನು ದಾನ ಕೊಟ್ಟ ಮೇಲೆ ನಾವು ನಮಸ್ಕಾರ ಮಾಡ್ಕೊಂಡ್ವಿ. ಲಾಸ್ಟ್ ಇಯರ್ ವಿಡಿಯೋದಲ್ಲಾದರೆ ಈ ದಾನ ಕೊಡೋದೇ ಒಂದು ವಿಡಿಯೋ ಮಾಡಿದ್ದೀನಿ. ನಾವೇನೇನು ಕೊಟ್ಟಿದ್ದೀವಿ, ಹೇಗೆ ಕೊಟ್ಟಿದ್ದೀವಿ ಅಂತ ಕೂಡ ತಿಳಿಸಿದ್ದೀನಿ. ನಾವೆಲ್ಲರೂ ಈ ಥರ ನಮಸ್ಕಾರ ಮಾಡ್ಕೋತಾ ಇದ್ದರೆ ಮಕ್ಕಳು ಕೂಡ ಮನೆಯಲ್ಲಿ ಹಾಗೆ ಕಲಿತಾರೆ. ಅವರು ಇನ್ನೂ ಭಾಳಷ್ಟು ಮನೆಗಳಿದಾವ, ನಾವು ಹೋಗ್ತೀವಂತ ಅವ್ರು ಹೋದರು. ಅವರಿಗೆ ಕಳಿಸ್ಕೊಟ್ಟು ನಮ್ಮ ಕುಶಲಗೆ ಎಣ್ಣೆ ಸ್ನಾನ ಮಾಡಿಸೋಣ ಅಂತ ರೆಡಿ ಮಾಡ್ತಾಯಿದ್ದೀನಿ. ಮೊದಲಿಗೆ ಬಾರೆಹಣ್ಣು, ಗೆಜ್ಜರಿ ತೊಗೊಂಡಿದ್ದೀನಿ, ಅವುಗಳನ್ನ ನೀರಲ್ಲಿ ಹಾಕ್ತಾಯಿದ್ದೀನಿ. ಅದ್ರ ಜೊತೆಗೆ ಎಣ್ಣೆ ಮತ್ತು ಎಳ್ಪುಡಿ ಕೂಡ ತೊಗೊಂಡಿದ್ದೀನಿ. ಎಣ್ಣೆನ ತಲೆಗೆ ಮೈಗೆಲ್ಲ ಹಚ್ಚಿ ಎಳ್ಳು ಪುಡಿ ತಿಕ್ಕಿ ಸ್ನಾನ ಮಾಡಿಸ್ಬೇಕು. ನಾವು ಲಾಸ್ಟ್ ಇಯರ್ ಬರ್ತ್ಡೇಗೆ ಅವಳಿಗೆ ಹೂವು ಹಾಕಿ ನೀರು ಹಾಕಿದ್ವಲ್ಲ, ಅದನ್ನು ನೋಡಿ ಈ ಸಾರಿ ಕೂಡ ನನಗೆ ಹೂವು ಹಾಕಿ ನೀರು ಹಾಕು ಅಂತ ಹೇಳಿದ್ಲು. ಇರಲಿ, ಹೂವು ಕೂಡ ಮಹೇಶ್ ಭಾಳ ತಂದಿದ್ದ, ಹಾಕಿ ಮಾಡಿಸೋಣ ಅಂತೇಳಿ ನಾನು ಹೂವನ್ನು ಕೂಡ ಅದರಲ್ಲಿ ಹರಿದು ಸ್ನಾನ ಮಾಡಿಸ್ತಾ ಇದ್ದೀನಿ. ಯಾವುದೇ ಹಬ್ಬಗಳಿಗೆ ಸ್ನಾನ ಮಾಡಿ ದಾನ ಕೊಡ್ತೀವಿ, ಬಟ್ ಈ ಹಬ್ಬದ ವಿಶೇಷನೇ ಹಾಗೆ ಅಲ್ಲ, ಭೋಗಿ ದಾನ ಕೊಟ್ಟ ಮೇಲೇ ಸ್ನಾನ ಮಾಡಬೇಕು. ಇನ್ನು ಹಾಗಾಗಿ ಅವಳಿಗೆ ಸ್ನಾನ ಮಾಡಿಸ್ತಾ ಇದ್ದೀನಿ. ಸ್ನಾನ ಮಾಡಿ ಪೂಜೆ ಮಾಡಿ ಇನ್ನು ಅಡುಗೆ ಮಾಡ್ತಾಯಿದ್ದೀನಿ. ಇದು ನಾನು ನಿಮಗೆ ತೋರಿಸ್ತಾ ಇರೋದು ಎಲ್ಲ ಕಾಯಿಪಲ್ಯ ಹಾಕಿ ಒಂದು ಭರ್ತಾ ಅಂತ ಮಾಡ್ತಾರೆ. ಕೆಲವು ಕಡೆ ಗಜಿಬಿಜಿ ಅಂತಾರೆ. ಈ ಪಲ್ಯಗೆ ನಿಮ್ಮ ಕಡೆ ಏನಂತಾರೆ ಅನ್ನೋದನ್ನು ಕಮೆಂಟಲ್ಲಿ ತಿಳಿಸಿ. ಈ ರೀತಿ ಎಲ್ಲ ಕಾಯಿ ಪಲ್ಯ ಅಂದರೆ ಕುಂಬಳೆಕಾಯಿಂದ ಹಿಡಿದು ಎಲ್ಲ ತಪ್ಪಲ ಪಲ್ಯವರೆಗೂ ಎಲ್ಲ ಪುಡಿಗಳು ಹಾಕಿ ಒಂದೇ ಪಲ್ಯ ಮಾಡ್ತೀವಿ. ಕಾಳುಗಳನ್ನು ಕೂಡ ಅದರಲ್ಲಿ ಹಾಕಿ ಅದನ್ನು ನಮ್ಮ ಕಡೆ ಭರ್ತಾ ಅಂತ ಹೇಳ್ತೀವಿ. ಅದು ಭೋಗಿ ಸ್ಪೆಷಲ್ಲು. ಇನ್ನು ಎಲ್ಲ ಪುಡಿಗಳು ಇಟ್ಕೊಂಡಿದ್ದೀನಿ. ಇದು ಮುಲ್ಲಂಗಿ ಸ್ಮೆಲ್ ಆಗುತ್ತೆ ಅಂತ ಅದು ಒಂದೇ ನಾನು ಸಪ್ರೇಟಾಗಿ ಮಾಡ್ತೀನಿ. ಆಮೇಲೆ ಕಲ್ಸ್ ಪಲ್ಯ ಅಂತೇಳಿ ಒಂದು ಪಲ್ಯ ಮಾಡ್ತೀನಿ. ಫೈನಲಿ ಇಂಥ ಬೋಗಣಿಗೆ ಮಾಡಿರ್ತೀವಿ ನೋಡಿ. ಲಾಸ್ಟಲ್ಲಿ ಈ ರೀತಿ ಒಗ್ಗರಣೆ ಕೊಟ್ಟರೆ ಭರ್ತಾ ರೆಡಿ ಆಗುತ್ತೆ. ಇನ್ನು ಅನ್ನ, ಬೇಳೆ, ಸ್ವೀಟ್ಸು, ಇದಕ್ಕೆ ಕಾಂಬಿನೇಷನ್ ಬಂದು ಸಜ್ಜೆ ರೊಟ್ಟಿ.
ಹಾಗೆ ಎಳ್ಳುಂಡೆ, ಶೇಂಗಾದ ಹೋಳ್ಗೆ ಎಲ್ಲ ರೆಡಿ ಮಾಡಿದ್ದು ಊಟಕ್ಕೆ ಕುಂತಿದ್ದೀವಿ. ನಮ್ಮ ವಿದ್ಯೆ ಒಂದೇ ಮಿಸ್ಸಿಂಗು, ಅವಳು ಡ್ಯೂಟಿಗೆ ಹೋಗಿದ್ದಾಳೆ, ಕುಶಲ ಕೂಡ ಮಲಗಿದ್ದಾಳೆ. ಇನ್ನು ನಾವೆಲ್ಲರೂ ಊಟ ಮಾಡ್ತಾಯಿದ್ದೀವಿ. ಇವತ್ತು ತಲೆ ಸ್ನಾನ ಮಾಡಿರೋದ್ರಿಂದ ನಮ್ಮ ವಾಣಿ ನಾನು ಎರಡು ಜಡೆ ಹಾಕ್ಕೊತೀನಿ, ಭಾಳ ದಿನ ಆಯ್ತು ಅಂತೇಳಿ ಅವಳು ಎರಡು ಜಡೆ ಹಾಕ್ಕೊಂಡಿದ್ದಾಳೆ ನೋಡಿ, ಹೇಗೆ ಕಾಣ್ತಾ ಇದ್ದಾಳಲ್ಲ, ತುಂಬ ಚೆನ್ನಾಗಿ ಕಾಣ್ತಾ ಇದೆ. ಇನ್ನು ಈವ್ನಿಂಗ್ ಹಣ್ಣು ಎರಿಬೇಕಲ್ಲ, ಫಲ ಎರಿಯೋದು ಅಂತಾರೆ, ಹಣ್ಣು ಹಾಕೋದು ಅಂತಾರೆ. ಒಬ್ಬೊಬ್ಬರ ಕಡೆ ಒಂದೊಂದು ರೀತಿ ಮಾಡ್ತಾರೆ. ನಮ್ಮ ಕಡೆ ನಾವು ಯಾವ ರೀತಿ ಮಾಡ್ತೇನೆ ಅನ್ನೋದು ಕೂಡ ಒಂದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೀನಿ. ಅದನ್ನು ಭಾಳ ಜನ ನೋಡಿದ್ದೀರಾ. ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟಲ್ಲಿ ಕೇಳಿದಾರಾ, ಭಾಳ ಜನ ಲೈಕು ಕೂಡ ಮಾಡಿದ್ದೀರಾ. ನೀವು ಇದೇ ರೀತಿ ನನಗೆ ಸಪೋರ್ಟ್ ಮಾಡಿದರೆ ನಾನು ಇನ್ನೂ ಸಾಕಷ್ಟು ವಿಷಯಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತೀನಿ. ಈ ಸಾರಿ ಏನು ಅಷ್ಟು ಡೆಕೋರೇಷನ್ ಮಾಡಲಿಲ್ಲ. ಇನ್ನು ಪರ್ದಕ್ಕೆ ಕೆಲವು ಕೈಟ್ಸ್ ಆದರೂ ಹಚ್ಚು, ಚೆನ್ನಾಗಿ ಕಾಣಿಸುತ್ತೆ ಅಂದದಕ್ಕೆ ಅವಳು ಕೈಟ್ಗಳನ್ನು ಹಚ್ಚಿದಾಳೆ. ಈಗ ನಾನು ಹಣ್ಣು ಎರೆಯೋದಕ್ಕೆ ಏನೇನು ಬೇಕು ಅನ್ನೋದು ಎಲ್ಲ ತೊಗೊಂಡಿದ್ದೀನಿ ನೋಡಿ, ನಿಮಗೆ ತೋರಿಸ್ತೀನಿ. ಮೊದಲಿಗೆ ಬಾರೆ ಹಣ್ಣನ್ನು ಹಾಕಬೇಕು. ಅದಾದಮೇಲೆ ಕಬ್ಬು ಸಣ್ಣ ಸಣ್ಣ ಪೀಸ್ಗಳನ್ನಾಗಿ ಮಾಡಿಕೊಂಡು ಅದರಲ್ಲಿ ಹಾಕಬೇಕು. ಅದಾದಮೇಲೆ ಚಿಲ್ಲರೆ ನಾಣ್ಯಗಳು ಅಂದರೆ ಕಾಯಿನ್ಸ್ ಇರ್ತಾವಲ್ಲ, ಅದು ಇಷ್ಟೇ ಅಂತಿಲ್ಲ, ಎಷ್ಟಾದರೂ ಹಾಕ್ಬೋದು. ಆಮೇಲೆ ಚಾಕ್ಲೇಟ್ಸ್ ನಾನು ಸ್ವಲ್ಪ ಹಾಕಿದ್ದೀನಿ, ಯಾಕಂದರೆ ನಾವು ಯಾರಿಗೂ ಕರೆದಿರ್ಲಿಲ್ಲಲ್ಲ, ಇನ್ನಲ್ಲಿರೋ ಚಾಕ್ಲೇಟ್ಸ್ ಎಲ್ಲ ನಮ್ಮ ಕುಶಲನೇ ತಿಂತಾಳೆ, ಅದಕ್ಕಾಗಿ ಸ್ವಲ್ಪ ಹಾಕಿದ್ದೀನಿ. ಅದಾದಮೇಲೆ ಶಾವಂತಿಗೆ, ಬಿಳೆ ಶಾವಂತಿಗೆ ಹೂವು ದಳಗಳನ್ನು ತೆಗೆದಿದ್ದೀನಿ. ಆಮೇಲೆ ಗುಲಾಬಿ ಹೂವು ದಳಗಳನ್ನು ತೆಗೆದಿದ್ದೀನಿ. ಆಮೇಲೆ ಚೆಂಡು ಹೂವು, ಯಾವ ಹೂವಿದ್ರೂ ಆ ಹೂವನ್ನು ಹಾಕ್ಬೋದು. ನಾವು ಈ ಸಲ ಆರೇ ಜನ ಅಲ್ಲ ಹಣ್ಣು ಎರೆಯೋದು, ಅದಕ್ಕಾಗಿ ಸಣ್ಣ ಬೌಲಲ್ಲಿ ಕಲಸಿದ್ದೀನಿ. ಲಾಸ್ಟ್ ಇಯರು, ಅದಕ್ಕಿಂತ ಲಾಸ್ಟ್ ಇಯರು 3 ವರ್ಷ ಕೂಡ ನಾವು ತುಂಬ ಚೆನ್ನಾಗಿ ಗ್ರ್ಯಾಂಡಾಗಿ ಎಲ್ಲರ ಕೈಲೇ ಮುತ್ತೈದೆಯವರಿಗೆಲ್ಲ ಕರೆದು ಎಲ್ಲರ ಕೈಲೇ ಕೂಡ ಹಣ್ಣೆರೆಸಿ ಅವರಿಗೆ ಹೋಗುವಾಗ ಬಾಗಿನ ಕೂಡ ಕೊಟ್ಟು ಕಳಿಸಿದ್ದೀವಿ. ಈ ಸಾರಿ ನಮ್ಮ ಮಗಳದು ಡ್ಯೂಟಿ ಇದ್ದದಕ್ಕೋಸ್ಕರ ನಾವು ಸಿಂಪಲಾಗಿ ನಾವು 6 ಮಂದಿ ಮಾತ್ರ ಪಾಪುಗ ಹಣ್ಣು ಎರಿತಾ ಇದ್ದೀವಿ. ಇನ್ನು ನೆಕ್ಸ್ಟ್ ಇಯರು 5 ವರ್ಷದಲ್ಲಿರುತ್ತಲ್ಲ, ಆವಾಗ ಫುಲ್ ಗ್ರ್ಯಾಂಡಾಗಿ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಫಸ್ಟ್ ತಾಯಿನೇ ಮಕ್ಕಳಿಗೆ ಹಣ್ಣು ಎರಿಬೇಕು. ಮಕ್ಕಳಿಗೆ ಎರೆಯೋದಕ್ಕಿಂತ ಮುಂಚೆ ದೇವ್ರ ಫೋಟೋಕ್ಕಾಗಲಿ ಅಥವಾ ಕೃಷ್ಣನ ವಿಗ್ರಹಕ್ಕಾಗಲಿ ಹಣ್ಣು ಎರಿಬೇಕು. ಅದು ವಿಡಿಯೋ ಶೂಟ್ ಮಾಡೋಕ್ಕಾಗಲಿಲ್ಲ. ಲಾಸ್ಟ್ ಇಯರ್ ಆದರೆ ತುಂಬ ಚೆನ್ನಾಗಿ ಶೂಟ್ ಮಾಡಿ ಹಾಕಿದ್ದೆ. ಈ ಸಾರಿ ಸ್ವಲ್ಪ ಅವಸರ ಅವಸರ ಆಯಿತು, ಹಾಗಾಗಿ. ಇನ್ನು ಅವರಮ್ಮ ಹಾಕಿದ ಮೇಲೆ ಮತ್ತು ಅವರಪ್ಪ ಅವರಮ್ಮ ಇಬ್ಬರು ಕೂಡ ಹಣ್ಣು ಎರಿತಾ ಇದ್ದಾರೆ. ನಮ್ಮ ಕುಶಲಾಗ ಈ ರೀತಿ ಹೊಸ ಡ್ರೆಸ್ ಹಾಕ್ಕೊಂಡು ಈ ರೀತಿ ಹೂವು ಹಾಕ್ಸ್ಕೊಳ್ಳೋದು, ರೆಡಿ ಆಗೋದಂದ್ರೆ ಅವಳಿಗೆ ತುಂಬಾ ಇಷ್ಟ. ಪ್ರತಿ ವಾರ ಕಲರ್ ಡ್ರೆಸ್ ಇರುತ್ತಲ್ಲ, ಅವಳಿಗೆ ಅವತ್ತೊಂದು ಫ್ಯಾನ್ಸಿ ಡ್ರೆಸ್ ಅಂತಲೇ ಹೇಳ್ಬೋದು. ಪ್ರತಿ ವಾರ ಕೂಡ ತುಂಬ ಚೆನ್ನಾಗಿ ಹೊಸ ಡ್ರೆಸ್ ಹಾಕ್ಕೊಂಡು ಫುಲ್ ರೆಡಿಯಾಗಿ ಹೋಗ್ತಾಳೆ ಅವಳು ಸ್ಕೂಲ್ಗೆ. ನೀವು ಕೂಡ ಅವ್ರ ರೀಲ್ಸಲ್ಲಿ ನೋಡಿರ್ಬೋದು. ಇದು ನಮ್ಮ ಕುಶಲಾಗಿ ಹಣ್ಣು ಎರಿಯೋದು 4ನೇ ವರ್ಷ. ಈಗ ಅವ್ರ ಚಿಕ್ಕಿ ಮತ್ತು ಬಾಬಾಯಿ ಕೂಡ ಹಣ್ಣು ಎರಿತಾ ಇದ್ದಾರೆ. ಇಲ್ಲಿ ನೋಡಿ ಕುಶಲ ಈಗ ಅವ್ರ ಬಾಬಾಯಿಗೆ ನೀನು ತಗೋ ಅಂತ ಕೈ ಹೇಗೆ ಹಿಡಿತಾ ಇದ್ದಾಳೆ ನೋಡಿ. ಯಾಕಂದರೆ ಲಾಸ್ಟ್ ಇಯರು ಕಾರ್ತಿಕ್ ಬಂದಿರಲಿಲ್ಲ, ಲೀವ್ ಸಿಕ್ಕಿರಲಿಲ್ಲ. ಹಾಗಾಗಿ ಅವ್ರ ಚಿಕ್ಕಿ ಅಂದರೆ ನನ್ನ ಮಗಳೊಂದೇ ಬಂದು ಹಣ್ಣು ಹೂವು ಹಾಕಿದ್ಲಲ್ಲ.
ನೀನು ನನಗೆ ಹಾಕಿಲ್ಲ, ನೀನು ನನಗೆ ಹಣ್ಣು ಹೂವು ಹಾಕಿಲ್ಲ ಅಂತೇಳಿ ಲಾಸ್ಟ್ ಇಯರ್ ಉಗಾದಿ ಹಬ್ಬಕ್ಕೆ ಬಂದಾಗ ಅವಳು ಚೇರ್ ಮೇಲೆ ಕುಂತು ಅವ್ರ ಬಾಬಾಯ್ ಜೊತೆಗೆ ಹೂಗಳನ್ನು ಹಾಕ್ಸ್ಕೊಂಡ್ಳು. ಅಷ್ಟು ಅವಳು ಎಲ್ಲರೂ ಹಾಕಬೇಕು, ಎಲ್ಲರೂ ಇರಬೇಕು, ಪ್ರತಿ ಹಬ್ಬಕ್ಕೂ ಎಲ್ಲರ ಜೊತೆಗೆ ಮಾಡಬೇಕು ಅನ್ನೋದು ಅವಳಿಗೆ ತುಂಬ ಇಷ್ಟ. ಎಷ್ಟು ಚೆನ್ನಾಗಿ ಎಂಜಾಯ್ ಮಾಡ್ತಾ ಇದ್ದಾಳೆ ನೋಡಿ. ಅವಳು ಹೂವು ಹಾಕಿದಂಗೆಲ್ಲ ಅವಳಿಗೆ ತುಂಬಾ ಖುಷಿ. ಅವಳು ಚಿಕ್ಕಿ ಜೊತೆ ಕೂಡ ಕೆಲವೊಂದು ರೀಲ್ಸನ್ನು ಮಾಡಿದಾಳೆ, ಅದು ಕೂಡ ಸದ್ಯದಲ್ಲೇ ಅಪ್ಲೋಡ್ ಮಾಡ್ತೀನಿ. ಆ್ಯಕ್ಚುಲ್ ಹೇಳ್ಬೇಕಂದ್ರೆ ನಮ್ಮ ಬಸವಂದು ಕೂಡ ನನ್ನ ಮಗಂದು ಅವನದು ಎಕ್ಸಾಮ್ ಇತ್ತು, ನಾನು ಬರಲ್ಲ ಅಂತ ಹೇಳಿ ಮತ್ತೆ ಕುಶಲ ನನಗೆ ಹೂವು ಹಾಕಕ್ಕೆ ಬಂದಿಲ್ಲ ನೀನು ಅಂತೇಳಿ ನನಗೆ ಕಳೆ ಬಿಡ್ತಾಳಮ್ಮ, ಇನ್ನೊಂದು ಸಲ ಬಂದಾಗ ನಾನು ಹಾಕ್ಸ್ಕೊತಾಳ, ಯಾಕೆ ಮಿಸ್ ಮಾಡ್ಕೊಳ್ಳಿ ಬರ್ತೀನಂತೇಳಿ ರಾತ್ರಿ ರಾತ್ರಿ ಬಂದಿದ್ದಾನೆ. ಯಾಕಂದರೆ ಲಾಸ್ಟ್ ಟೈಮ್ ಕಾರ್ತಿಕಿಗೆ ಮಾಡಿದಾಳಲ್ಲ, ಹಾಗೂ ನನಗೂ ಮಾಡ್ತಾಳೆ ಅಂತ. ಅವಳಿಗೆ ಎಲ್ಲರೂ ಸೇರಿ ಮಾಡೋದಂದರೆ ತುಂಬಾ ಖುಷಿ. ನೋಡಿದ್ರಲ್ಲ ನಾವು ಭೋಗಿ ಹಬ್ಬನ ಹೇಗೆ ಸೆಲೆಬ್ರೇಟ್ ಮಾಡಿದ್ವಿ ಅಂತ. ಈ ವಿಡಿಯೋ ಇಷ್ಟ ಆಗಿದ್ದರೆ ಖಂಡಿತ ಒಂದು ಲೈಕ್ ಮಾಡಿ, ಹಾಗೆ ನಾಲ್ಕು ಜನರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮತ್ತು ಸಂಕ್ರಾಂತಿಗೆ ನೆಕ್ಸ್ಟ್ ಡೇ ಯಾವ ಹೊಳೆಗೆ ಹೋಗಿದ್ವಿ, ಎಲ್ಲಿ ಸ್ನಾನ ಮಾಡಿದ್ವಿ ಎಲ್ಲಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅಲ್ಲಿಯವರೆಗೂ ಹೋಗಿ ಬರಲಾ? ಬಾಯ್, thank you.